Ashwaveega news ಜೊತೆ ಮಾತನಾಡೋದಕ್ಕೆ ಶಾಸಕರಾದಂತ ಬೇಳೂರು ಗೋಪಾಲಕೃಷ್ಣ ಅವರಿದ್ದಾರೆ, ಅವರೊಟ್ಟಿಗೆ ಮಾತಾಡ್ಸೋಣ. ಸರ್ ನಮಸ್ತೆ ಸರ್. ಇವತ್ತು ಕೂಡ ಅಷ್ಟೇ DCM ಅವರ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಸೇರಿದ್ದಾರೆ. ಏನ್ ಸಂದೇಶ ರವಾನೆ ಮಾಡೋದಕ್ಕೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗು ಸರ್? ಮತ್ತೆ
ಅಲ್ಲ, ಸಂದೇಶ ಅಲ್ಲ ನೋಡಿ, ಒಂದು ರಾಜಕೀಯದಲ್ಲಿ ಬಂದಂತ ಸಂದರ್ಭದಲ್ಲಿ ಇದ್ದೇ ಇರುತ್ತೆ, ಗೊಂದಲಗಳು ಸೃಷ್ಟಿ ಆಗ್ತಾ ಇರುತ್ತೆ, ಇವೆಲ್ಲ ಸಹಜ ಬರುತ್ತೆ. ಅದನ್ನ ಕೇಂದ್ರ ನಾಯಕರ ತೀರ್ಮಾನದಲ್ಲಿ ಇವತ್ತು ಏನೋ ಇರುತ್ತೆ, ಅವರೆಲ್ಲರೂ ಸಮಾಧಾನ ಮಾಡುವಂತ ವ್ಯವಸ್ಥೆ ಇವತ್ತು ಇದ್ದೇ ಇರುತ್ತಲ್ವಾ. ಹಾಗಾಗಿ ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರ ಮನೆಯಲ್ಲಿ, ಮುಖ್ಯಮಂತ್ರಿಗಳ ಮನೆಯಲ್ಲಿ ತಿಂಡಿ ತಿಂದಿದ್ದಾರೆ, ಇವತ್ತು ಇಲ್ಲಿ ಬಂದಿದ್ದಾರೆ. ಸೊ ಅಂದ್ರೆ ಅವ್ರ ಮನೆ ತಿಂಡಿ ತಿಂದ ಮೇಲೆ ಇಲ್ಲಿ ಬರುವಂತ ಸಹಜ ಅಲ್ವಾ. ಅದನ್ನ ಅಂದ್ರೆ ಸಾರ್ವಜನಿಕವಾಗಿ ಏನಾಗಿದೆ ಗೊಂದಲ ಇದೆ ಅಂತ ತಿಳ್ಕೊಳ್ತಿದ್ರಲ್ಲ, ಅದೆಲ್ಲ ಹೋಗಲಾಡಿಸುವಂತ ಶಾಂತಿ ಮಂತ್ರ ಆಗಿದೆ ನಮ್ದು. ಯಾವುದೇ ಸಮಸ್ಯೆ ಇರಲ್ಲ ಅನ್ಸ್ತದೆ ಇದು. ಇದರಿಂದ ನಮಗೆಲ್ಲ ಖುಷಿಯಾಗಿದೆ. ಯಾಕಂದ್ರೆ ಕಾರ್ಯಕರ್ತರಿಗೆ, ಪಕ್ಷಕ್ಕೆ ಮತ್ತು ವಿರೋಧ ಪಕ್ಷಕ್ಕೆ ಆಹಾರ ಆಗೋದೆಲ್ಲ ತಪ್ಪಿದೆ. ಅದರಿಂದ ಚೌಚೌ ಬಾತ್ ಒಳ್ಳೆ ತಿಂದಿಯಾರು ಇವತ್ತು. ಹಂಗಾಗಿ ಮುಂದಿನ ನಿರ್ಧಾರಗಳಾಗ್ತಾವೆ.
ಸರ್, ಇದೆಲ್ಲ ಏನ್ ಹೈಕಮಾಂಡ್ ಸೂಚನೆ ಮೇಲೆ ಈ ಮೀಟಿಂಗ್ಗಳು, ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಿದ್ಯಾ ಅಥವಾ ಇವರೇ ಸ್ವತಃ ಮಾಡ್ತಿದ್ದಾರೆ ಹೆಂಗೆ ಸರ್?
ಇಲ್ಲ, ಇರ್ಬೋದು, ಹೈಕಮಾಂಡ್ ಇರ್ಬೋದು ಅಥವಾ ಸ್ವತಃ ನಮ್ಮ ನಾಯಕರೇ ಇರ್ಬೋದು, ತೀರ್ಮಾನ ಮಾಡ್ಕೊಂಡು ಮಾಡಿರ್ತಾರೆ. ಹಾಗಾಗಿ ನಮಗೇನು ಖುಷಿ ಇದೆ, ಈ ತರ ಆಗ್ಬೇಕು ಅನ್ನೋದು ನಮಗೆಲ್ಲ ಖುಷಿ ಇದೆ, ಸಂತೋಷ ಇದೆ. ಈ ತರ ಅವ್ರ ಮನೆ ತಿಂಡಿ ತಿನ್ನೋದು, ಇವ್ರ ಮನೆ ತಿಂಡಿ ತಿನ್ನೋದು, DKಶಿ ಅವರು ಸಿದ್ದರಾಮಯ್ಯ ಅವರು ಏನೋ ಬಹಳ ಬಿರುಸಾಗಿದ್ದಾರೆ, ಬಹಳ ವಿರೋಧವಾಗಿದೆ ಅನ್ನೋ ಪದ ಇದೆಯಲ್ಲ, ಅದೆಲ್ಲ ಹೋಗ್ಲಾಡ್ಸಿದ್ದಾರೆ, ಖುಷಿ ಆಗುತ್ತೆ.
ಸರ್, ಈ ಹಿಂದೆ ಸಾಕಷ್ಟು ಸಚಿವರಾಗ್ಬೋದು, ಶಾಸಕರಾಗ್ಬೋದು, breakfast meeting, dinner meeting Congress ಅಲ್ಲಿ ಪದೇ ಪದೇ ನಡೀತಾನೆ ಇದೆ. ಅದ್ ನಡೆದಂತ ಸಂದರ್ಭದಲ್ಲಿ DCM ಆಗಿರ್ಬೋದು, CM ಆಗಿರ್ಬೋದು, ಇಬ್ರು ಕೂಡ ಆಕ್ಷೇಪ ವ್ಯಕ್ತಪಡಿಸ್ತಿದ್ರು. ಈಗ ಅವರಿಬ್ರೇ ಆ ತರ ಬ್ರೇಕ್ಫಾಸ್ಟ್ ಮೀಟಿಂಗ್ ಗಳು ಸೇರ್ತಿರೋದು ಸರಿ ಅನ್ಸುತ್ತಾ ನಿಮ್ಗೆ ಶಾಸಕರು?
ಅವ್ರು ಮಾಡಬಹುದು. ನಮ್ಮ ಬೇರೆ ಮಂತ್ರಿಗಳು ಇನ್ನೊಬ್ರು ಸುಮ್ಮನೆ ಊಟ ಗೀಟ ಮಾಡುವುದು ಬಿಟ್ರೆ ಮೀಟಿಂಗ್ ಮಾಡುವಂತ ಅವಶ್ಯಕತೆ ಇಲ್ಲ. ಅದು ಯಾವುದೇ ಪಕ್ಷದಲ್ಲಿ ಅವೆಲ್ಲ ತೀರ್ಮಾನಗಳಿಲ್ಲ. ಏನಿದ್ರು ನಿಮ್ಮ ಮನೆ ಊಟಕ್ಕೆ ಕರಿಯಪ್ಪ, ಹೋಗಿ ಒಂದು ಊಟ ಮಾಡಿ ಬರ್ಬೇಕು. ಬೇರೆ ಎಲ್ಲ ಚರ್ಚೆ ಮಾಡುವಂಥದ್ದು ಅವೆಲ್ಲ ಯಾವುದೂ ಇಲ್ಲ. ಇವ್ರಿಗೆ ಹಕ್ಕಿದೆ ಅದು. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಅವ್ರು ಏನ್ ಬೇಕಾದ್ರೂ ಅವರು ಊಟ ಮಾಡ್ಬೋದು, ಚರ್ಚೆ ಮಾಡ್ಬೋದು, ಮೀಟಿಂಗ್ ಮಾಡಕ್ ಅವ್ರಿಗೆ ಹಕ್ಕಿದೆ. ಯಾಕಂದ್ರೆ ಇವರು ರಾಜ್ಯ ಅಧ್ಯಕ್ಷರು ಒಂದ್ ಕಡೆ ಅಲ್ವಾ, ಅವ್ರಿಗೆ ಹಕ್ಕಿದೆ. ಬೇರೆಯವರಿಗೆ ಮೀಟಿಂಗ್ ಮಾಡೋದು, ಬೇರೆ ಬೇರೆ ಸಭೆ ಮಾಡೋದು, ಜಾತಿ ಸಭೆ ಮಾಡೋದು, ಇದಕ್ಕೆ ಯಾರಿಗೂ ಅವ್ರಿಗೆ ಅವಶ್ಯಕತೆ ಇಲ್ಲ.
ಸರ್, ನೇರವಾಗಿ ಕೇಳ್ತೀನಿ, ಈ ಮೀಟಿಂಗ್ ಗಳಿಂದ ಕುರ್ಚಿ ಕಚ್ಚಾಟಕ್ಕೆ ಬ್ರೇಕ್ ಬೀಳುತ್ತಾ?
ಯಾವುದು ಎಲ್ಲ ಮೀಟಿಂಗ್ ಇಂದ ನೋಡಿ, ಇದರಿಂದ ಶಾಂತಿ ಮಂತ್ರ ಆಗುತ್ತೆ, ನಿಜವಾಗಲೂ ಮುಂದೆ ಒಳ್ಳೇದಾಗತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಅವಕಾಶ ಜನ ಕೊಟ್ಟಿದ್ದಾರೆ, ಅದನ್ನ ನೋಡ್ಕೊಂಡು ಮುಂದಿನ ದಿನದಲ್ಲಿ ಪಕ್ಷವನ್ನು ನಡ್ಸ್ಕೊಂಡು ಹೋಗುವಂಥದ್ದು ಒಳ್ಳೇದಾಗುತ್ತೆ ಅನ್ಸ್ತದೆ.
ಕ್ಯಾಬಿನೆಟ್ ರೀಶಫಲ್ ಅದೆಲ್ಲ ಏನ್ ಚರ್ಚೆ ಇಲ್ವಾ ಈಗ?
ಇಲ್ಲ, ಸದ್ಯಕ್ಕೆ ಆ ತರ ಏನಿಲ್ಲ. ಇದ್ರೆ ಹೇಳ್ತಾರೆ, ಅದ ಚರ್ಚೆ ಮಾಡೋದಿದ್ರೆ ಹೇಳ್ತಾರೆ. ಸದ್ಯಕ್ಕೆ ಅದು ಯಾವ್ದು ವಾತಾವರಣ ಕಾಣ್ತಾ ಇಲ್ಲ.
ಸರ್, ಬಿಜೆಪಿ ಅವರಿಗೆ ಮತ್ತೆ ಇದು ಸದನದಲ್ಲಿ ಇದನ್ನೇ ಈ ವಿಚಾರವನ್ನು ಇಟ್ಕೊಂಡು ಕೂಡ ನಿಮ್ಮನ್ನು ಟೀಕೆ ಮಾಡಬಹುದು, ಅದನ್ನ ಯಾವ ರೀತಿಯಾಗಿ ಎದುರಿಸುತ್ತೆ ಕಾಂಗ್ರೆಸ್?
ಸರ್, ಅವರಲ್ಲೂ ನೋಡಿ, ಅವರಲ್ಲೂ ಗೊಂದಲಗಳಿದೆ. ಈಗಾಗಲೇ ನೋಡಿ, ವಿಜೇಂದ್ರ ಇಳಿಸ್ಬೇಕಂತ ಹೇಳಿ ಅವ್ರದ್ದು ಒಂದು ಮೀಟಿಂಗ್ ಮಾಡಿದ್ದಾರೆ, ಕುಮಾರ್ ಬಂಗಾರಪ್ಪ ಮನೆ ಮೀಟಿಂಗ್ ಮಾಡಿದ್ದಾರೆ, ಬೇರೆ ಬೇರೆ ಮೀಟಿಂಗ್ ಇದಾವು. ಅವರಲ್ಲೂ ಗೊಂದಲ ಇದೆ, ಅವರಲ್ಲೂ ಪಕ್ಷದಲ್ಲಿ ಆ ತರ ಏನು ಒಳ್ಳೆ ನಡವಳಿಕೆ ಏನು ಕಾಣ್ತಾ ಇಲ್ಲ. ಹಾಗಾಗಿ ಅವ್ರು ಏನೇ ಮಾತಾಡಿದ್ರು ಸಹ ಪಕ್ಷ ಇವತ್ತು ಸರ್ಕಾರ ನಡೆಸೋರು ನಾವು ಎದುರಿಸೋ ಶಕ್ತಿ ನಮಗಿದೆ, ಖಂಡಿತ ನಾವು ಎದುರಿಸ್ತೀವಿ.
ಎಸ್, ಇದಾಗಿತ್ತು ಶಾಸಕರಾಗಿರುವಂತಹ ಬೇಳೂರು ಗೋಪಾಲಕೃಷ್ಣ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗಂಗಾಧರ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega news, ಬೆಂಗಳೂರು.